ಎಲ್ರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲು ತಾಲೂಕಿನ ಕೋಲಾರ ಹಾಲು ಒಕ್ಕೂಟದ ಚುನಾವಣೆ ನಿಗದಿಯಾಗಿದೆ. ಈ ತಿಂಗಳ ಇಪ್ಪತ್ತೈದನೇ ತಾರೀಕು ಚುನಾವಣೆ ನಿಗದಿಯಾಗಿದೆ. ಈ ಚುನಾವಣೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಪೂರ್ವದ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಎಲ್ಲ ನಾಯಕರು ಸೇರಿ ನನ್ನನ್ನು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನನ್ನ ನನ್ನನ್ನು ನಂಬಿ ನನ್ನ ಅಭ್ಯರ್ಥಿಯಾಗಿ ಮಾಡ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರಿಗೂ ನಾನು ಮೊದಲನೇದಾಗಿ ಧನ್ಯವಾದಗಳು ಬಯಸ್ತೀನಿ. ಅದರ ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ನಾಗರಿಕರಲ್ಲಿ, ಎಲ್ಲ ನಾಯಕರಲ್ಲೆಲ್ಲ ಜನತೆಯಲ್ಲಿ ನಾನು ಬೇಡ್ಕೊಳ್ಳೋದಿಷ್ಟೇ, ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಹೈನುಗಾರಿಕೆ ವಿಚಾರದಲ್ಲಿ ನನಗೆ ಸಿಕ್ಕಂಥ ಒಂದೇ ಒಂದು ಅವಕಾಶದಲ್ಲಿ ಅದನ್ನು ಉನ್ನತ ಮಟ್ಟಕ್ಕೆ ನಾನು ತಗೊಂಡೋಗಿದ್ದೆ. ಅದು ನಮ್ಮ ಆಗಿನ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಸ ಅವರ ಸಹಕಾರದಿಂದ ಅನೇಕ ಬಿ ಎಮ್ ಸಿಗಳು, ಸುಮಾರು ಮೂವತ್ತಕ್ಕೂ ಹೆಚ್ಚು ಬಿ ಎಮ್ ಸಿಗಳು ರೈತರಿಗೆ ಏನೇ ರೈತರಿಗೆ ಸಿಕ್ಕ ಸಿಕ್ಕತಕ್ಕಂಥ ಸವಲತ್ತುಗಳು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ, ಕೆ ಎಮ್ ಎಫ್ ಇಂದ, ಒಕ್ಕೂಟದಿಂದ, ಎನ್ ಡಿ ಡಿ ಬಿಯಿಂದ ಬರ್ತಕ್ಕಂಥ ಅನೇಕ ಸವಲತ್ತುಗಳು ನೇರವಾಗಿ ನಾನು ರೈತರಿಗೆ ಮುಟ್ಸೋಕ್ಕೆ ಕಾರ್ಯಕ್ರಮದಲ್ಲಿ ನಾನು ಯಶಸ್ವಿಯಾಗಿ ಯಾವತ್ತು ಆಗ ಆಗಿನ ದಿನಗಳಲ್ಲಿ ನಾನು ನಾನು ಸೇವೆ ಮಾಡಿದ್ದೀನಿ ಅಂತ ನನಗೆ ತೃಪ್ತಿ ಇದೆ. ದಯವಿಟ್ಟು ಎಲ್ಲ ತಾಲೂಕಿನ ಎಲ್ಲ ಅಧ್ಯಕ್ಷರು, ಎಲ್ಲ ಡೆಲಿಗೇಟ್ಸು, ಅದರ ಅವರ ಬೆಂಬಲ ಮಾಡ್ತಕ್ಕಂಥ ಎಲ್ಲ ಅವರ ಕಮಿಟಿಯವರು, ನಮ್ಮ ಎಲ್ಲ ಮುಖಂಡರು ಸೇರಿ ಎಲ್ಲರೂ ನನಗೆ ಮತವನ್ನು ಕೊಡಿಸಿ ನನಗೆ ಮನ್ ಮತ ಕೊಟ್ಟು ನನ್ನನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ. ಅದ್ರ ಜೊತೆಗೆ ಹೈನುಗಾರಿಕೆ ವಿಚಾರದಲ್ಲಿ ಬಚ್ಚ ಬಂದಾಗ ತಾಲೂಕಿನಲ್ಲಿ ಸುಮಾರು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಕುಟುಂಬಗಳು ಹೈನುಗಾರಿಕೆ ಮೇಲೆ ಜೀವನ ಮಾಡ್ತಾ ಇದ್ದಂಥ ಪರಿಸ್ಥಿತಿ ನಮ್ಮ ತಾಲೂಕಲ್ಲಿದೆ. ಈಗಲೂ ನಮ್ಮ ತಾಲೂಕಿನಲ್ಲಿ ನಮ್ಗೆ ಬರ್ತಕ್ಕಂಥ ಹಾಲು, ಒಕ್ಕೂಟಕ್ಕೆ ಬರ್ತಕ್ಕಂಥ ಹಾಲು ಮೂರನೇ ಒಂದು ಭಾಗ ಅಷ್ಟೇ. ಇನ್ನೆರಡು ಭಾಗ ಪ್ರೈವೇಟ್ ಡೈರಿಗೆ ಹೋಗ್ತಾ ಇದೆ. ಪ್ರೈವೇಟ್ ಡೈರಿಗೆ ಹೋಗಿ ಪಾಪ ಅವ್ರಿಗೆ ಪ್ರೈವೇಟ್ ಡೈರಿಗಳಿಂದ ಏನು ಸವಲತ್ತು ಸಿಗ್ತಾ ಇಲ್ಲ. ಇಲ್ಲಿ ಸವಲತ್ತುಗಳು ಅನೇಕ ಸವಲತ್ತುಗಳು ಸುಮಾರು ನಾಲ್ಕೈದು ವರ್ಷಗಳಿಂದ ಅನೇಕ ರೈತರಿಗೆ ವಂಚಿತರಾಗಿ ವಂಚಿತರಾಗಿದ್ದಾರೆ. ಅಂಥ ಸವಲತ್ತುಗಳು ನಾವು ಕೊಡಿಸೋಕ್ಕೆ ನಾನು ಪ್ರಾಮಾಣಿಕವಾಗಿ ದುಡಿದಿದ್ದೀನಿ, ಇನ್ನು ಮುಂದಿನ ದಿನಗಳಲ್ಲಿ ದುಡಿತೀನಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಎಲ್ಲರೂ ದೈವ ಎಲ್ಲರೂ ಎಲ್ಲರ ಕಾಲ್ಗೂ ನಾನು ನಮಸ್ಕಾರ ಮಾಡಿ ಹೇಳ್ತಾ ಹೇಳೋದಿಷ್ಟೇ, ಒಳ್ಳೆತನಕ್ಕೆ, ಅಭಿವೃದ್ಧಿ ಮಾಡೋಕ್ಕೆ, ಹೈನುಗಾರಿಕೆ ಉದ್ಯಮವನ್ನು ಅಭಿವೃದ್ಧಿ ಮಾಡೋಕ್ಕೆ, ರೈತರ ಹಿತಾಸಕ್ತಿ ಕಾಪಾಡುವಂಥ ಇಚ್ಛಾಶಕ್ತಿ ಉಳ್ತಕ್ಕಂಥ ವ್ಯಕ್ತಿ ನಾನು. ದಯವಿಟ್ಟು ಎಲ್ಲರೂ ಅದನ್ನು ನನಗೆ ವೋಟ್ ಮಾಡಿ, ನನಗೆಲ್ಲರೂ ಸಹಾಯ ಮಾಡಿ ನನ್ನ ಗೆಲ್ಲಿಸಬೇಕು ಅಂತ ಪದೇ ಪದೇ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದ್ರ ಹಾಂ ಅದ್ರ ಜೊತೆಗೆ ಪಶ್ಚಿಮಕ್ಕೆ ಬಂದಾಗ ನಮ್ಮ ಇವತ್ತಿನ ನಿನ್ನೆ ಇವತ್ತು ಎಲ್ಲ ಡಿಸ್ಕಸ್ ಮಾಡಿ ಎಲ್ಲ ನಮ್ಮ ಮುಖಂಡರು ಪಶ್ಚಿಮದ ಕಡೆಗೆ, ಮುಳಬಾಗಿಲು ಪಶ್ಚಿಮದ ಕಡೆಗೆ ನಮ್ಮ ಎಂ ಸಿ ಸರೋಜಿನಗೌಡರ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಅವರ ಅದು ಅವ್ರು ಮಾಡೋದಕ್ಕೂ ಧನ್ಯವಾದಗಳು ಹೇಳ್ತಾ, ಪಶ್ಚಿಮದ ಕಡೆ ಇರ್ತಕ್ಕಂಥ ಎಲ್ಲ ಹಾಲು ಡೈರಿ ಅಧ್ಯ ಅಧ್ಯಕ್ಷರು, ಡೆಲಿಗೇಟ್ಸು ನಮ್ಮ ಸರೋಜಿನಗೌಡರನ್ನು ಬೆಂಬಲಿಸಿ ಅವ್ರನ್ನ ಗೆಲ್ಲಿಸಬೇಕು ಅಂತ ಅವರಲ್ಲೂ ಮನವಿ ಮನವಿ ಮಾಡ್ಕೊತೀನಿ.
ನಿಮ್ಮ ಕಡೆ ಅಭ್ಯರ್ಥಿಗಳಾಗ್ಬೋದು, ಅದು ನಿಮ್ಗೆ ತೊಂದರೆ ಆಗುತ್ತಾ ಅನುಕೂಲ ಆಗುತ್ತಾ?
ಹ್ಞೂ ಮೂರು ಅಭ್ಯರ್ಥಿ ಮೂರು ಅಭ್ಯರ್ಥಿ ಇರ್ತಾರೋ, ನಾಲ್ಕು ಇರ್ತಾರೋ, ಐದು ಇರ್ತಾರೋ, ಇವಾಗ ಎಂಬತ್ತೆಂಟು ಜನ ನಮ್ಮಲ್ಲಿ ನಮ್ಮ ಕ್ಷೇತ್ರದಲ್ಲಿ ಡೆಲಿಗೇಟ್ಸ್ ಇದ್ದಾರೆ. ಎಲ್ಲರೂ ಸ್ಪರ್ಧೆ ಮಾಡ್ಬೋದು, ಯಾರು ಅದಕ್ಕೆ ಯಾರು ಮಾಡಬಾರ್ದು ಅಂತೇನೂ ಇಲ್ಲ. ಯಾರು ಮಾಡಿದ್ರು ನಾವು ನಮ್ಮ ನೀವು ನೀವು ಇವಾಗ ಯಾರೋ ಡೆಲಿಗೇಟ್ಸ್ ಇದ್ದಾರೆ, ಅದನ್ನ ಇವಾಗ ಇವಾಗ ಗುಮ್ಲಾಪುರ ಅಮರಪ್ಪನಿದ್ದಾನೆ ಇಲ್ಲಿ ನಮ್ಮಲ್ಲಿ ಅದೇ ಎಕ್ಸಾಂಪಲ್ಗೆ, ಅವ್ರನ್ನ ಕಂಟೆಸ್ಟ್ ಮಾಡ್ತೇನೆ ಬೇಡ ಅನ್ಕೋಕತ್ತಾ? ಅವರು ಅವ್ರ ಇಚ್ಛೆ ಅದು.
ಅಲ್ಲ, ಅದು ಅನುಕೂಲನ ಅನನುಕೂಲ?
ಅದು ಅನುಕೂಲ ಆಗತ್ತೋ ಆಗೋದಿಲ್ವೋ ಅದು ನಾವು ಯಾರನ್ನೂ ನಿಲ್ಲ ಬೇಡ ಅನ್ನೋಕ್ಕಾಗೋದಿಲ್ವಲ್ಲ.
ನಮಗೆ ಅನುಕೂಲನೇ ಅದು.
ಹ್ಞೂ
ಅನ್- ಅದೇ ಅದು ಹೇಳಿದ್ರೆ ಅನುಕೂಲ.
<laughs> ಹೌದು,
ಅನುಕೂಲ ಅನಾನುಕೂಲ ಈಗಲೇ ಹೇಳಕ್ಕಾಗಲ್ಲ ಬಿಡಿ.
ಹಾಂ,
ಸಂದ ಅವತ್ತಿಗೆ ತೀರ್ಮಾನ.
ಹ್ಞೂ.